ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ಶನಿವಾರ ಆಗಿರೋದ್ರಿಂದ ಬೇಗನೆ ಇವತ್ತು ಆರ್ಡ್ರ್ಗಳೆಲ್ಲ ಜಾಸ್ತಿ ಬಂದಿದೆ. ತುಂಬ ದಿನ ರಜಾ ಆಯ್ತಲ್ಲ, ಅದಕ್ಕೋಸ್ಕರ. ಹಂಗಾಗಿ ನಾನಿವಾಗ ತಿಂಡಿ ತಿಂದ್ಬಿಟ್ಟು ಕೆಲಸ ಶುರು ಮಾಡೋಣ ಅಂತಿದ್ದೆ. ತಿಂಡಿಗಿಲ್ಲಿ ನಾನಿವತ್ತು ಫ್ರೂಟ್ಸ್ ಅಷ್ಟೇ ತೊಗೊತಾ ಇದ್ದೀನಿ. ಒಂದು ಸ್ವಲ್ಪ ಪಪ್ಪಾಯ ಮತ್ತು ಒಂದು ಬಾಳೆಹಣ್ಣು, ಜೊತೆ ಸ್ವಲ್ಪ ಮಿಕ್ಸ್ ಸೀಡ್ಸ್ ಏನಿದೆ ಇದನ್ನು ತೊಗೊಂಡಿದ್ದೀನಿ. ಇದು ನನ್ನ ಬ್ರೇಕ್ಫಾಸ್ಟ್. ಮಧ್ಯಾಹ್ನಕ್ಕೆ ನನಗೋಸ್ಕರನೇ ಮಾಡ್ಕೊತಾ ಇರೋವಂಥ ಅಡುಗೆ ಇದು. ಸೊಪ್ಪಿನ ಪಲ್ಯ ಮತ್ತು ಪನ್ನೀರ್ ಬುರ್ಜಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲ ರೆಡಿ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಫಾಸ್ಟಾಗಿ ತೋರಿಸ್ತೀನಿ. ಇದು ನನ್ನ ಡಯಟ್ ರೆಸಿಪಿ. ಯಾರಾದರೂ ಬೇಕಂದರೆ ಖಂಡಿತ ಫಾಲೋ ಮಾಡಿ. ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತೀರಾ, ತುಂಬ ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತೆ. ಇಲ್ಲಿ 1.5 ಚಮಚ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ ಬಾಣಲಿಗೆ. ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಸಾಸಿವೆ. ಮೊದಲಿಗೆ ನಾನು ಸೊಪ್ಪಿನ ಪಲ್ಯ ಮಾಡ್ಕೊತಾ ಇದ್ದೀನಿ. ಒಂದು ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋರಾದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಸೊಪ್ಪಿನ ಪಲ್ಯಕ್ಕೆ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಒಂದು ಸಣ್ಣ ಗಾತ್ರದ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಎಲ್ಲ ಚೆನ್ನಾಗಿ ಒಂಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಒಂಬಣ್ಣ ಬಂದಿದ್ದಾಯಿತು. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಮಿಕ್ಸ್ ಸೊಪ್ಪಿದೆ. ಇದರಲ್ಲಿ ಪಾಲಕ್ ಸೊಪ್ಪು, ಅರವೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಎಲ್ಲ ಥರ ಸೊಪ್ಪಿದೆ. ಇದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೀರೇನು ಹಾಕಲ್ಲ, ಲಿಟ್ನ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ನಾನು ಬೇಯಿಸ್ಕೊತೀನಿ. ಸೊಪ್ಪು ಚೆನ್ನಾಗಿ ಸಾಫ್ಟಾಗಿ ಬೇಯೋವರೆಗೂ. ಬೇಕಂದರೆ ತೆಂಗಿನಕಾಯಿ ಹಾಕ್ಬೋದು, ನಾನು ತೆಂಗಿನಕಾಯಿ ಹಾಕ್ತಾಯಿಲ್ಲ, ಹಂಗೆ ಬೇಯಿಸ್ಕೊತೀನಿ ಸಾಕು. ಇನ್ನು ಪಕ್ಕದಲ್ಲಿ ಒಂದು ಕಡಾಯಿ ಇಟ್ಕೊಂಡು ಈಗ ಪನ್ನೀರ್ ಬುರ್ಜಿ ಮಾಡ್ಕೊತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಮೊಟ್ಟೆಯನ್ನು ಯೂಸ್ ಮಾಡ್ತಾಯಿಲ್ಲ, ಪನ್ನೀರನ್ನ ಮಾಡ್ಕೊತಾ ಇದ್ದೀನಿ. ಮನೇಲಿ ಹೋಮ್ ಮೇಡ್ ಪನ್ನೀರ್ ಇತ್ತು, ಹಂಗಾಗಿ ಒಂದೆರಡು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ತಕ್ಷಣ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ, ಅದಾದಮೇಲೆ ಟೊಮೆಟೊ 2 ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಂಗೆ ಸ್ವಲ್ಪ ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ ಪನ್ನೀರ್ ಬುರ್ಜಿ ಅಂತೇಳಿ 2 ಟೊಮೆಟೊನ ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ನಂತರ ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಅಂದರೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಇದಿಷ್ಟನ್ನು ಹಾಕಿ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊತೀನಿ. ಲಿಟ್ನ ಕ್ಲೋಸ್ ಮಾಡಿ ಟೊಮೆಟೊ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡಿದ್ದೆ. ಈಗ ಬೆಂದಂಥ ಟೊಮೆಟೊನ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಒಳ್ಳೆಯದು, ನಮಗೆ ಒಂದು ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಮಸ್ಕೊತೀನಿ ಟೊಮೆಟೊ ಏನಿದೆ ಇದನ್ನು. ನೋಡಿ, ಈ ರೀತಿ ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ. ಪನ್ನೀರ್ ಹೋಮ್ ಮೇಡ್ ಪನ್ನೀರ್ ಇದು, ಹಂಗಾಗಿ ಇದನ್ನೇನು ತುರಿಯೋದೆಲ್ಲ ಏನೂ ಬೇಕಾಗಿರಲಿಲ್ಲ. ಹಂಗಾಗಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈ ಪನ್ನೀರ್ ಬುರ್ಜಿ ಅಂತೂ ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ಟವ್ನ ಆಫ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊತೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ.
ಇಲ್ಲಿ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ನನಗಷ್ಟೇ ಚಪಾತಿ ಇದು, ಹಾಗಾಗಿ 2 ಚಮಚ ಆಗೋವಷ್ಟು ಹಿಟ್ಟನ್ನ ಹಾಕ್ತೀನಿ. ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥ ಹಿಟ್ಟು. ಈ ಹಿಟ್ಟೇನಾದರೂ ಬೇಕಂದರೆ ಖಂಡಿತ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಇದು ನಂತರ ಪೇಷೆಂಟ್ಗಳಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಒಂದು ಕ್ಯಾರೆಟ್ನ ಜ್ಯೂಸ್ಗೆ ಅಂತ ನಾನು ಕಟ್ ಮಾಡಿದ್ದೆ, ಅದು ಜಾಸ್ತಿ ಆಗೋಗ್ಬಿಟ್ಟಿತ್ತು. ಅದ್ರ ಜೊತೆ ಫ್ರೂಟ್ಸ್ ಎಲ್ಲ ಹಾಕಿದ್ದೆ, ಹಂಗಾಗಿ ಅದೇ ಕ್ಯಾರೆಟ್ ಇತ್ತಲ್ವ, ಅದನ್ನು ತುರಿಯೋಕ್ಕಾಗಲ್ಲ ಅಂತೇಳಿ ನಾನು ಮಿಕ್ಸಿಲಿ ಹಾಕಿ ಇದನ್ನು ಪೇಸ್ಟ್ ಮಾಡಿ ನಾನು ಗೋಧಿ ಹಿಟ್ಟಲ್ಲಿ ಕಲಿಸ್ಕೊತಾ ಇರೋವಂಥದ್ದು. ಈ ಥರ ಚಪಾತಿ ಮಾಡ್ಕೊತೀನಿ. ಪ್ಲೈನಾಗಿ ನಾನು ಚಪಾತಿ ತಿನ್ನೋದಕ್ಕಾಗಲ್ಲ ಸ್ನೇಹಿತರೆ, ಹಾಗಾಗಿ ನಾನು ಈ ಥರ ತರಕಾರಿ ಹಾಕಿನೇ ಚಪಾತಿ ಮಾಡ್ಕೊಳ್ಳೋದು. ಚಪಾತಿ ಒತ್ತೋದಕ್ಕಾಗಲಿ ಮತ್ತು ಬೇಯಿಸೋದಕ್ಕಾಗಲಿ ಸ್ವಲ್ಪ ಕೂಡ ತೊಂದರೆ ಆಗಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇನ್ನು ಒಳ್ಳೆಯದು ಕೂಡ, ಕಾನ್ಸ್ಟಿಪೇಷನ್ ಆಗಲ್ಲ ಈ ರೀತಿ ತರಕಾರಿನ ಬಳಸೋದ್ರಿಂದ. ತುಂಬ ಚೆನ್ನಾಗಿರುತ್ತೆ ಚಪಾತಿ ಕೂಡ ಸಾಫ್ಟಾಗಿ. ನಾನು ಈ ರೀತಿಯೇ ಚಪಾತಿ ಮಾಡ್ಕೊಳ್ಳೋದು. ಯಾವಾಗಿಂದ ಅಂದರೆ ಸುಮಾರು ಒಂದು 10 ವರ್ಷನೇ ಆಗ್ತಾ ಬಂತು ನಾನು ತರಕಾರಿ ಹಾಕದೆ ಚಪಾತಿ ತಿನ್ನಲ್ಲ. ಇನ್ನು ನನಗೆ ಚಪಾತಿ ಮಾಡ್ಕೊಳ್ಳೋ ಹಿಟ್ಟು ಕೂಡ ಅದು ಸಪ್ರೇಟಾಗಿ ನನಗೆ ಬೇಕಾದ ರೀತಿ ಮಾಡಿಸ್ತೀನಿ.
ಇವತ್ತಿನ ನನ್ನ ಲಂಚ್ ಈ ರೀತಿಯಾಗಿತ್ತು. ಪನ್ನೀರ್ ಬುರ್ಜಿ ಇತ್ತು, ಸೊಪ್ಪಿನ ಪಲ್ಯ ಇತ್ತು, ಕ್ಯಾರೆಟ್ ಚಪಾತಿ ಮತ್ತು ಸ್ವಲ್ಪ ಮಜ್ಜಿಗೆ. ಮಜ್ಜಿಗೆಗೆ ನಾನು ಯಾವುದೇ ರೀತಿ ಉಪ್ಪು ಏನೂ ಹಾಕಿಲ್ಲ, ಪ್ಲೈನ್ ಮಜ್ಜಿಗೆನ ತೊಗೊತಾ ಇದ್ದೀನಿ. ಮಜ್ಜಿಗೆ ಮಾತ್ರ ಸ್ಕಿಪ್ ಮಾಡಲ್ಲ ನನ್ನ ಮಧ್ಯಾಹ್ನದ ಊಟದಲ್ಲಿ. ಈ ರೀತಿಯಾಗಿರುತ್ತೆ ನನ್ನ ಮಧ್ಯಾಹ್ನದ ಲಂಚ್ ಇದು. ಈ ಪನ್ನೀರ್ ಬುರ್ಜಿನ ಒಂದ್ಸಲ ಟ್ರೈ ಮಾಡಿ ನೋಡೋಕ್ಕೆ ಎಷ್ಟು ಸಿಂಪಲ್ಲಾಗಿದೆ, ತಿನ್ನೋದಕ್ಕಷ್ಟೇ ಟೇಸ್ಟಿಯಾಗಿರುತ್ತೆ. ಇನ್ನು 4 ಗಂಟೆಗೆ ಟೀ ಟೈಮ್ ಅಲ್ವಾ, ಟೀಗೆ ನಾನು ಒಂದು ಹರ್ಬಲ್ ಟೀನ ಮಾಡ್ಕೊತಾ ಇದ್ದೀನಿ. ಇವತ್ತು ಕೂಡ ನಾನು 1.5 ಗ್ಲಾಸ್ ಆಗೋಷ್ಟು ನೀರು ಹಾಕ್ತೀನಿ. ಈ ಟೀ ಚೆನ್ನಾಗಿ ಕುದ್ಮೇಲೆ ಒಂದು ಗ್ಲಾಸಿಗೆ ಬರುತ್ತೆ, ಹಂಗಾಗಿ 1.5 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊತೀನಿ. ಈ ನೀರಿಗೆ ನಾನು 1 ಚಮಚ ಆಗೋಷ್ಟು ಧನಿಯಾ ಕಾಳನ್ನ ಹಾಕ್ತೀನಿ. ಈ ಟೀ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ನಾನು ಕಲ್ ಸಕ್ಕರೆ ಕೂಡ ಬಳಸ್ತಾ ಇದ್ದೀನಿ, ಒಂದು ಸಣ್ಣ ಚಮಚ ಆಗುವಷ್ಟು, ನಿಮ್ಮ ಸಿಹಿಗೆ ಅನುಗುಣವಾಗಿರಲಿ. ಅದಾದಮೇಲೆ ಇದನ್ನು ಒಲೆ ಮೇಲಿಟ್ಟು 1.5 ಗ್ಲಾಸ್ ನೀರಲ್ವ, 1 ಗ್ಲಾಸಿಗೆ ಬರೋ ತನಕ ಚೆನ್ನಾಗಿ ಕುದಿಸ್ಕೊಂಡು ಶೋಧಿಸ್ಕೊಂಡು ಈ ಟೀನ ನೋಡಿ, ಈ ಟೀ ರೆಡಿ ಆಯಿತು. ಒಳ್ಳೆ ಹರ್ಬಲ್ ಟೀ, ಈ ಚಳಿಗಂತೂ ಸೂಪರಾಗಿರೋವಂಥ ಟೀ.
ಜೊತೆಗೆ ಸ್ವಲ್ಪ ಖಾರಪುರಿ ಕೂಡ ತಗೊಂಡಿದ್ದೀನಿ. ಇವತ್ತಿನ ನನ್ನ ಡಯಟ್ ರೊಟೀನ್ ಈ ರೀತಿಯಾಗಿತ್ತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.